ಕುಟುಂಬಕ್ಕೆ ಏನಾದರೂ ಒಲವಾಗುತ್ತಾ ಅಂತ ಸರ್?
ನೋಡ್ರಿ, ನಮಗೆ ಸತೀಶ್ ಜಾರಕಿಹೊಳಿ ನಮ್ಮ ಮನ್ಯಾಗ ತಮ್ಮ ಅಣ್ಣ. ನಾವು ಒಂದು ರಾಷ್ಟ್ರೀಯ ಬಿ ಜೆ ಪಿ ರಾಷ್ಟ್ರೀಯ ಪಕ್ಷ ನಿಷ್ಠಾವಂತ ಕಾರ್ಯಕರ್ತರು. ನಮ್ಮ ಪಕ್ಷ ಸಿದ್ಧಾಂತ ಬಗ್ಗೆ ಕೇಳ್ರಿ. ಅವ್ರ ವೈಯಕ್ತಿಕ ನಂಗೆ ಗೊತ್ತಿಲ್ಲ, ಅವ್ರ ಪಕ್ಷ ಆಂತರಿಕ ಏನು ಮಾತ್ರ ನಂಗೆ ಗೊತ್ತಿಲ್ಲ. ಅದಕ್ಕೆ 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 ಯಾಕಂದ್ರೆ ನೋಡ್ರಿ, ಕಾಂಗ್ರೆಸ್ ಪಕ್ಷ ಇವತ್ತು ರಾಜ್ಯದಲ್ಲಿ ಬಂದ ನಂತರ ದೇಶದಲ್ಲಿ ದೇಶದಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಸೀಟ್ ಕಡಿಮೆ ಬಂದದಕ್ಕೆ ಭಯೋತ್ಪಾದಕರ ಮತ್ತು ಏನು ಬೇಕಾದ ನಡೆದ್ರ ಅಂತ ರಾ ದೇಶದಲ್ಲಿ ರಾಜ್ಯದಲ್ಲಿ ಪೂರ ದೇಶದ ರಾಹುಲ್ ಗಾಂಧಿ ನೋಡ್ರಿ, ಅವ್ನು ಹೋಗಿ ಅಮೆರಿಕ ಸಂವಿಧಾನ ಅವನ ಮೀಸಲಾತಿ ತರ್ತಾನೆ.
ಹೌದು, ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಹ್ಮ್
ಇಲ್ಲಿ ಹೇಳ್ತಾರೋ ಸಂವಿಧಾನ ಹಿಡಿದು ಪೂಜೆ ಮಾಡ್ತಾರೆ.
ಹ್ಮ್
ನಂಗೆ ಅಂಥವೆಲ್ಲ ಭಾಳ ರಾಜ್ಯ ಗಂಡ ಅಂತದ.
ಈ ಗಲಭೆ ಕೂಡ ಜಾಸ್ತಿ ಆಗ್ತದೆ
ಯಾಕಂದ್ರೆ ನೋಡ್ರಿ, ಕಾಂಗ್ರೆಸ್ ಕೊಡುಗೆ ಬ ದೇಶಕ್ಕೆ ಸ್ವತಂತ್ರ ಸುಳ್ಳು, ಅವ್ರ ನಾವು ಕೊಟ್ಟನು ಸುಳ್ಳು. ಎಲ್ಲರೂ ಅದು ಕಾಂಗ್ರೆಸ್ ಅಂತ ಒಂದು ಯೂನಿಟ್ ಇರ್ತಾರೆ, ಎಲ್ಲರೂ ಹತ್ರ ಹೋಗಿ ಮೆಂಬರ್ ಇರ್ತಾರೆ. ಈಗೇನೆಲ್ಲ ರಾಷ್ಟ್ರೀಯ ಪಕ್ಷ ಪಕ್ಷ ಇರ್ಬೋದು, ಸ್ಥಳೀಯ ಪಕ್ಷ ಎಲ್ಲ ಕೂಡಿ ಮುಂದೆ ಸ್ವತಂತ್ರ ಹೋರಾಟ ಮಾಡಿ ಸ್ವತಂತ್ರ ಅಂತ ಭಾರತಕ್ಕೆ ಎರಡು ನೈನ್ಟೀನ್ ಫಾರ್ಟಿ ಸೆವೆನ್ದಾಗ. ಆದರೆ ಅಂಬೇಡ್ಕರ್ ಕಂಡಂಥ ಸ್ವತಂತ್ರ ಸಿಗಲಿಲ್ಲ, ಅಂಬೇಡ್ಕರ್ ಕಂಡಂಥ ಮೀಸಲಾತಿ ಸಿಕ್ಕಿಲ್ಲ ನಮಗೆ. ಅದ್ರಲ್ಲಿ ಸಹಿತ ಮೋಸ ಐತೆ ನಮಗೆ. ಭಾರತ ಸ್ವತಂತ್ರದಲ್ಲಿ ಅಂಬೇಡ್ಕರ್ ಕಂಡದ ಸ್ವತಂತ್ರ ಸಿಕ್ಕಿಲ್ಲ, ಅಂಬೇಡ್ಕರ್ ಕಂಡಂಥ ಸ್ವ ಮೀಸಲಾತಿ ಸಿಕ್ಕಿಲ್ಲ. ಅದ್ರ ಬಗ್ಗೆ ಚಿಂತನೆ ಮಾಡ್ಬೇಕು ನಾವು. ಅದು ಬಿಟ್ಟು ಬರೇ ನಮ್ಮ ಸ್ವಾರ್ಥಕ್ಕಾಗಿ ದೇಶದ ಒಡೆದು ಅಂತ ಕ ತಪ್ಪು. ಮತ್ತು ಈಗ ಮತ್ತು ಪದೇ ಪದೇ ಅದೆಲ್ಲ ಬಹಳಷ್ಟು ಅನಾಹುತದ ದೇಶಕ್ಕೆ ಅನಾಹುತ. ಬರೇ ಮೂವತ್ತು ಸೀಟ್ ನಾವು ಸೀಟ್ ಕಡಿಮೆ ಬಂದು ಕಿಟ್ಟು ಹಾರಾಡ್ತಾರೆ ಭಯೋತ್ಪಾದಕ. ಅದಕ್ಕೆ ರಾ ಜಗ ದೇಶದ ಜನತೆ ಇದಕ್ಕೆ ತೀರ್ಮಾನ ಮಾಡಬೇಕು. ನಾವು ಭಾರತೀಯ ಜನತಾ ಪಾರ್ಟಿ ಮತ್ತು ಮೋದಿಯವರ ಕೈ ಎಟ್ಟು ಬಲಪಡಿಸೋದು ಅಡ್ರ ನಮ್ಮ ನಮ್ಮ ಹಿಂದೂ ಧರ್ಮ ಸುರಕ್ಷಿತ.
ಸರ್. ನಿಮ್ಮ ಅನಿಸಿಕೆ ಪ್ರಕಾರ ರಾಜಕೀಯ ಅನುಭವವನ್ನು ಒಳಗೊಂಡು ಸಿ ಎಂ ಸಿದ್ದರಾಮಯ್ಯ ಅವರು ರಾಜೀನಾಮೆ ಕೊಡ್ಬೋದಾ ಸರ್ ಈ ಮೂಡಾ ಪ್ರಕರಣದಿಂದ?
ನೋಡ್ರಿ, ನಾ ಪದೇ ಪದೇ ಪೈಲಾ ದಿವಸ ಇದನ್ನ ಯಡಿಯೂರಪ್ಪ ಇದೇ ಸಿ ಎಂ ಪೊಸಿಷನ್ ಇದ್ದಾಗ ಸಿದ್ದರಾಮಯ್ಯ ಮಾತಾಡ್ತಾ ಒಂದು ಪತ್ತು ಶಬ್ದ ವಿಚಾರ ಮಾಡಿ ಡಿಸಿಷನ್ ತಗೋಬೇಕು ಅವ್ರು. ಅಷ್ಟೇ ನಂದೈತೆ. Thank you sir.
ಒಮ್ಮೆ ತಿಂಗಳ ಒಮ್ಮೆ ನಾವ ಕರ್ಸ್ತೇವೆ. ಇಲ್ಲಿ ಜನರು ಅದಾರ, ಅದಾರ, ಅಭಿಮಾನಿಗಳು ಅದಾರ.
ಇಷ್ಟೇ ಹತ್ತನೇ ಹತ್ತನೇ ಕಾಗವಾಡ ಕುಡಚಿ ಬಳ್ಳಿ ಭಾರತೀಯ ಜನತಾ ಪಾರ್ಟಿ ಜೆಂಡಾ ಹಚ್ಚೋದು ಅದ್ ಮಾಡ್ಬೇಕಂತ ಕಾರ್ಯಕರ್ತ ಹುಮ್ಮಸ್ ತುಂಬಕ್ಕೆ ಅವ್ರಿಗೆ ಸಲಹೆ ಸೂಚನೆ ತೋರಿಸ್ಬೇಕಾದ್ರೆ ಮಾಡ್ತಾನೆ.
ಹೌದು,
ಮತ್ತೆ ಬ ಬಂದು ಮುಂದಿನ ಮೂರು ವರ್ಷ ಬಂದಂದ್ರೆ ನಮ್ಮ ಭಾರತೀಯ ಜನತಾ ಪಕ್ಷದ ಮತ್ತು ಹತ್ತನೇ ಕಾಗವಾಡ ಕುಡಚಿ ಮೂರು ಗೆದಿಬೇಕಂದು ಅವ್ರ ಮಾರ್ಗದರ್ಶನಕ್ಕೆ ತಗೊಂಡು ಸಲಹೆ ಸೂಚನೆ ತೊಗೊಂಡು ಬಂದೇನಿ.
ಪಕ್ಷ ಸಂಘಟನೆ ಇದೆ.
ಪಕ್ಷ ಸಂಘಟನೆ ಬೇರೆ ಹತ್ರ ಏನಿಲ್ಲ.
ಅಮಜೇಶ್ವರಿ ಏತ ನೀರಾವರಿ ನಿಮ್ಮ ಕನಸಿನ ಯೋಜನೆ ಸರ್ ಪ್ರಾರಂಭವಾಗಿದೆ, ಭೇಟಿ ಕೊಡ್ತೀವಿ.